ಮಳೆಯ ಸಡಗರದ ನಡುವೆ ಅತ್ತಿಗೆಯ ಮಗಳು ಸುಗಂಧ ನನ್ನ ಮುಂದೆ ಸೊಗಸಾಗಿ ನಿಂತಳು. ಸ್ನಾನದ ಬಳಿಕ ಟವೆಲ್ ಸುತ್ತಿಕೊಂಡು ಅವಳ ತಂಪಾದ ಚರ್ಮ ನನ್ನ ಸ್ಪರ್ಶಕ್ಕೆ ಹುರಿದುಂಬುತ್ತಿದ್ದಿತು. ಅವಳ ನೋಟದಲ್ಲಿ ತುಂಬಿದ ಕುತೂಹಲ ಮತ್ತು ಮೌನದ ಸೆಳೆಯು ನನ್ನ ಹೃದಯದ ತಾಳಮೇಳವನ್ನು ಜೋರಾಗಿ ಓಡಿಸಿತು. ಅವಳು ನನ್ನ ಮೇಲೆ ಬಿದ್ದು ಬಟ್ಟೆ ಸ್ವಲ್ಪ ಸಡಿಲವಾಗಿ ಅವಳ ದೇಹದ ಸೊಗಸು ನನ್ನ ಹೃದಯವನ್ನು ತಬ್ಬಿಸಿತು. ನೋವು ಎಂದು ಭಾವಿಸಿದ ಆ ಕ್ಷಣ ಬದಲಿಗೆ ಒಂದು ಮಧುರ ಖುಷಿಯ ಸಂವೇದನೆಗೆ ಮುತ್ತು ಕೊಟ್ಟಿತು. ಅವಳ ಮೃದುವಾದ ಸ್ಪರ್ಶಗಳು, ಅವಳ ನಗು ಮತ್ತು ಕಣ್ಣುಗಳ ಮೌನದಲ್ಲಿ ಅಡಗಿರುವ ಸೆಡಕ್ಷನ್ ನನ್ನ ಮನಸ್ಸಿನ ಪ್ರತಿ ಕೋಣೆಯನ್ನು ಆಳವಾಗಿ ತಟ್ಟಿತು. ನಮ್ಮ ನಡುವಿನ ಮೌನದ ಸಂವಾದ, ನೋಟಗಳ ಆಟಗಳು ಪ್ರೀತಿಯ ನವರಸಕ್ಕೆ ಹೊಸ ಅರಿವನ್ನು ಕೊಟ್ಟವು. ಮನೆಯಲ್ಲಿ ಹರಡುವ ಮಳೆಯ ಶಬ್ದವು ಅವಳ ಹತ್ತಿರದ ಬಯಕೆ ಮತ್ತು ನನ್ನ ಬಯಕೆಯ ಮಿಶ್ರಣವಾಗಿ ಹೃದಯದೊಳಗಿನ ಉಷ್ಣತೆಯನ್ನು ಹೆಚ್ಚಿಸಿತು. ಒಂದು ಟವೆಲ್ ಸುತ್ತಿಕೊಂಡು ಸ್ನಾನದ ತಂಪಾದ ಅನುಭವದ ನಡುವೆ ಹುಟ್ಟಿದ ಆ ಕಣ್ಣೀರು ಹಾಸು ನೋಟಗಳು ನಮ್ಮ ನಡುವೆ ಹುಟ್ಟಿದ ಕುತೂಹಲ ಮತ್ತು ಸೆಡಕ್ಷನ್ ನಿತ್ಯ ನೃತ್ಯವಾಗಿ ಹರಡುತ್ತವೆ. ಪ್ರತಿ ಸ್ಪರ್ಶ, ಪ್ರತಿ ನೋಟವು ಒಂದು ಹೊಸ ಜ್ವಾಲೆಯಂತೆ ಮನಸ್ಸಿಗೆ ಪ್ರೀತಿ ಮತ್ತು ಆಕರ್ಷಣೆಯ ಚುರುಕು ಹರಡಿತು. ಈ ಸರಳ ಕ್ಷಣವೇ ದೀರ್ಘಕಾಲದ ಪ್ರೇಮದ ಆರಂಭ, ಸೆಡ್ಯೂಸಿವ್ ಹಾಗೂ ಫ್ಲಿರ್ಟಿ ನೋಟಗಳಿಂದ ತುಂಬಿದ ಪ್ರೇಮ ಕಥೆಯ ನಿಜವಾದ ಆರಂಭವಾಯಿತು. ಮಳೆಯ ದಿನಗಳ ಕಾಲ ಮನೆಯಲ್ಲಿ ಎಲ್ಲವೂ ಮೌನದ ನಡುವೆ ಸಾಗುತ್ತಿತ್ತು. ಮನೆಯ ಗಂಡಸೂ ಇಲ್ಲ, ತಾಯಿ ಕೆಲಸಗಳೆಲ್ಲ ತೊಡಗಿದ್ದರು. ಈ ನೆಮ್ಮದಿ ಮತ್ತು ಶಾಂತಿಯ ನಡುವೆ ಅತ್ತಿಗೆಯ ಮಗಳು ಸುಗಂಧ ನನ್ನ ಮನೆಯ ಬಾಗಿಲಿಗೆ ನವ ಹಸು ತರುವಂತೆ ಬಂದಳು. ಅವಳ ಮುಖದಲ್ಲಿ ಮೂವನಗು ಮತ್ತು ನಯನಗಳಲ್ಲಿ ಕುತೂಹಲ ತುಂಬಿತ್ತು. ನೀವು ಚೆನ್ನಾಗಿದ್ದೀರಾ ಎಂದು ಅವಳು ಧೈರ್ಯದಿಂದ ಕೇಳಿತು. ಆ ಪ್ರಶ್ನೆಯಲ್ಲಿದ್ದ ಒಡಂಬಡಿಕೆ ನನ್ನ ಹೃದಯವನ್ನು ನಡುಗಿಸಿತು. ನಾನು ನಗುತ್ತಾ, ಏ ಹೌದು, ನೀವು ಇದ್ದರೆ ಎಲ್ಲವೂ ಚೆನ್ನಾಗುತ್ತದೆ ಎಂದೆನು. ಅವಳ ನಗುವಿನೊಡನೆ ಮಳೆಯ ಸದ್ದು ಒಂದು ಮಧುರ ಸಾಂಗತ್ಯದಂತೆ ಕಲಿತು. ಆ ದಿನ ಮನೆ ಕೆಲಸಗಳ ನಡುವೆ ಅವಳು ನನ್ನ ಹತ್ತಿರ ಕುಳಿತುಕೊಂಡಳು. ಏನೋ ಅವಳ ಹತ್ತಿರ ಇದ್ದಾಗ ನನಗೆ ಹೃದಯದ ಆಳದಲ್ಲಿ ಒಂದು ಅಜ್ಞಾತ ಅನುಭೂತಿ ಹರಡುತ್ತಿದ್ದಿತು. ಆಗಲೇ ಅವಳು ಸರಿಯಾಗಿ ನಿಲ್ಲದೆ ನನ್ನ ಮೇಲೆ ಬಿದ್ದಳು. ಬಟ್ಟೆಗಳು ಸ್ವಲ್ಪ ಸಡಿಲವಾಗಿದ್ದು ಅವಳ ತಂಪಾದ ಸೆರಗು ನನ್ನ ತಲೆಯನ್ನು ಸ್ಪರ್ಶಿಸಿತು. ನೋವು ಅನ್ನಿಸುವುದಿಲ್ಲ, ಬದಲಿಗೆ ಆ ಸ್ಪರ್ಶದಲ್ಲಿ ಒಂದು ಅನಿರೀಕ್ಷಿತ ಸೊಗಡು ಹತ್ತಿಕೊಂಡಿತ್ತು. ನಾವು ಎರಡರೂ ಅಚ್ಚರಿಯಿಂದ ಕುಳಿತಿದ್ದೆವು. ಆ ಕ್ಷಣದಲ್ಲಿ ನಮ್ಮ ಮಧ್ಯೆ ನಗು, ಕಣ್ಣಿನ ಸಂವಾದ ಮತ್ತು ತಲೆ ಮೇಲೆ ಹೃದಯದ ಬೀಟುಗಳ ನಾದವೇ ನಮ್ಮ ಸಂವಾದವಾಗಿತ್ತು. ಮನೆಯ ಬೇಸರ, ಕುಟುಂಬದ ನಿರೀಕ್ಷೆಗಳು ನಮ್ಮ ನಡುವೆ ಇದ್ದರೂ ಆ ಸಂಭ್ರಮದ ಕ್ಷಣಗಳು ಮನಸ್ಸಿನೊಳಗೆ ಪ್ರೀತಿಯ ಬೀಜ ಬಿತ್ತಿದವು. ಅವಳ ಕೈ ನನ್ನ ಕೈಗೆ ಹತ್ತಿರವಾಗಿ ಹಿಮವಾದ ಸ್ಪರ್ಶವನ್ನು ನೀಡಿತು. ನಾನು ಆ ಸೊಗಸಿನೊಳಗೆ ಮುಳುಗಿದ್ದಂತೆ ಭಾಸವಾಯಿತು. ಹಗಲು ಹೋಗುತ್ತಾ ಮಳೆಯ ಸದ್ದು ಮನೆಯನ್ನು ತುಂಬುತ್ತಾ ನನ್ನ ಮತ್ತು ಸುಗಂಧ ನಡುವಿನ ಆ ನಿಸರ್ಗದ ಪ್ರೇಮ ಕತೆ ಆರಂಭವಾಗಿತ್ತು.
ಮಳೆಯ ತೊಟ್ಟಿನ ಮಧ್ಯೆ ಮನೆಯಲ್ಲಿ ಹರಿಯುವ ನೆಮ್ಮದಿ ನಮ್ಮಿಬ್ಬರ ಮನಸ್ಸುಗಳೊಳಗೆ ಹೊಸ ಪ್ರೇಮದ ಬೆಳಕು ಹರಡುತ್ತಿತ್ತು. ಸುಗಂಧ ನನ್ನ ಮುಂದೆ ನಿಂತಾಗ ಅವಳ ನೋಟದಲ್ಲಿ ಮೌನದ ನುಡಿಯ ಹಾದಿ ಕಂಡುಬರುತ್ತಿತ್ತು. ನಮ್ಮಿಬ್ಬರ ನಡುವೆ ಕೆಲವೇ ಕ್ಷಣಗಳಲ್ಲಿಯೇ ಹೃದಯದ ಅಂತರಂಗದಲ್ಲಿ ಒಂದು ನವೀನ ಸಂಗೀತ ಪ್ರಾರಂಭವಾಯಿತು. ಅವಳ ಸೊಗಸಾದ ಕೈಗಳು ನನ್ನ ಕೈಗೆ ಸಾವುಹಕ್ಕಿಯಂತೆ ತಟ್ಟಿದವು. ಆ ಸ್ಪರ್ಶದಲ್ಲಿ ನನಗೆ ಒಬ್ಬರಲ್ಲ, ಒಂದು ಬಂಧುವಿನ ಗಾಢತೆಯ ಸಾನ್ನಿಧ್ಯವಿತ್ತು. ಮನೆಗೆ ಮತ್ತೆ ಬರುವ ಪ್ರತಿ ಸಲ ಸುಗಂಧ ನನ್ನ ಹತ್ತಿರ ಹತ್ತಿರ ಬಂದಳು. ಅವಳ ನಗು ಮತ್ತು ಕಣ್ಣುಗಳ ಮೌನದಲ್ಲಿ ನಾನು ಆಕರ್ಷಣೆ ಮತ್ತು ಭರವಸೆಯ ನದಿಯನ್ನು ಕಾಣುತ್ತಿದ್ದೆನು. ಒಂದು ಸಂಜೆ ಮಳೆಯ ಸಡಗರಕ್ಕೆ ಹೊರಗೆ ನಾವು ಚರ್ಚೆ ಮಾಡುತ್ತಾ ಜೀವನದ ಕನಸುಗಳು ಮತ್ತು ಭಯಗಳನ್ನು ಹಂಚಿಕೊಂಡೆವು. ಅವಳ ಮೃದುವಾದ ಮಾತುಗಳು ನನ್ನ ಮನಸ್ಸಿಗೆ ಹೃದಯದ ಹಾದಿಗಳನ್ನು ತೆರೆದವು. ನೀನು ನನ್ನ ಜೀವನದ ನಶ್ವರ ಸನೇಹ ಎಂದ ಸುಗಂಧ ನನ್ನ ಕೈ ಹಿಡಿದುಕೊಂಡು. ಆ ಕ್ಷಣದಲ್ಲಿ ನನ್ನೊಳಗಿನ ಭಾವನೆಗಳು ಮುಗುಳ್ನಗೆಗೆ ಪರಿವರ್ತಿತವಾಗಿದವು. ನಮ್ಮ ನಡುವೆ ನಾಡಿಗೆ ಸಡಗರ ತುಂಬಿತು. ಆದರೂ ಈ ಸಂಬಂಧದಲ್ಲಿ ಕುಟುಂಬದ ನಿರೀಕ್ಷೆಗಳು ಮತ್ತು ಸಾಮಾಜಿಕ ಮಿತಿಗಳು ನಮ್ಮ ನಡುವಿನ ಹಾದಿಯನ್ನು ಮುಚ್ಚುವಂತಾಗುತ್ತಿವೆ ಎಂಬ ತಿಳಿವಳಿಕೆ ಏಳಿತು. ಆದರೆ ಪ್ರೀತಿ ಮತ್ತು ಹೃದಯದ ಸತ್ಯಗಳ ಬೆಳಕಿನಲ್ಲಿ ನಾವು ಪ್ರತಿ ಸಂಕಷ್ಟದ ಎದುರು ನಿಲ್ಲಲು ಸಿದ್ಧರಾಗಿದ್ದೆವು. ಮಳೆಯ ಸಡಗರ ಮತ್ತು ಮನೆಯ ನಿಶ್ಶಬ್ದವು ನನ್ನ ಮನಸ್ಸಿನೊಳಗಿನ ಗೊಂದಲದ ಹಿನ್ನೆಲೆ ಹಾಡಿನಂತೆ ಮೇಳೈಸುತ್ತಿತ್ತು. ಸುಗಂಧ ಮತ್ತು ನನ್ನ ನಡುವೆ ಬಲಿಷ್ಠವಾಗಿ ಬೆಳೆಯುತ್ತಿರುವ ಪ್ರೀತಿಗೆ ಎದುರಾದ ಅಡ್ಡಿತಡೆಗಳು ಈ ಕ್ಷಣದಲ್ಲಿ ಗಾಢವಾಗಿ ನನಗೆ ಅರ್ಥವಾಗುತ್ತಿದ್ದವು. ನಮ್ಮಿಬ್ಬರೂ ಅನೇಕ ಬಾರಿ ನಾನಾ ಭಾವನೆಗಳ ಒಳಗೆ ಹೋರಾಡಿದ್ದೆವು. ನಾನು ಅವಳ ಪ್ರೀತಿಯನ್ನು ತಿಳಿದುಕೊಳ್ಳಲು ಮತ್ತು ತಡೆಯಲು ಪ್ರಯತ್ನಿಸಿದಾಗ ಅವಳು ನನ್ನ ಹೃದಯದ ಗಾಢತೆಯನ್ನು ಅರಿತು ಸ್ವಲ್ಪ ದೂರವಾಯಿತು. ಆದರೆ ಅವಳನ್ನು ಬಿಡಲು ನನ್ನ ಮನಸ್ಸು ಸಿದ್ಧವಾಗಿರಲಿಲ್ಲ. ಒಂದು ಸಂಜೆ ಮಳೆಯ ಸಡಗರದಲ್ಲಿ ನಾವು ಮನೆಯಲ್ಲಿ ಒಮ್ಮೆಯಾಗಿ ಮಾತನಾಡಲು ನಿಶ್ಚಯಿಸಿಕೊಂಡೆವು. ನೀನು ನನಗೆ ಎಲ್ಲವೂ ಎಂದು ನಾನು ಹೇಳಿದಾಗ ಅವಳು ಕಣ್ಣೀರನ್ನು ಕುಡಿದಾಳೆ. ನಮ್ಮ ಪ್ರೀತಿ ಈ ಜಗತ್ತಿನ ನಿಯಮಗಳ ವಿರುದ್ಧವೂ ನಿಂತು ಬದುಕಬೇಕಾಗುತ್ತದೆ ಎಂದು. ಆ ಕ್ಷಣದಲ್ಲಿ ನಮ್ಮಿಬ್ಬರ ಹೃದಯಗಳು ಒಂದು ಹಾಡಿನಂತೆ ತುಂತುರುತ್ತಿವೆ ಮತ್ತು ನಾನು ಅವಳ ಕೈ ಹಿಡಿದು ನಮ್ಮ ಪ್ರೀತಿ ಗೆಲ್ಲಲೇಬೇಕು, ನಾವು ಈ ಅಡಚಣೆಗಳನ್ನು ಮೀರಿ ಸಾಗಬೇಕು ಎಂದೆನು. ನಮ್ಮ ನಡುವಿನ ಮುಟ್ಟುವಿಕೆ ಮತ್ತು ನೋಟಗಳ ನಡುವಿನ ಆ ಸಂವೇದನಾಶೀಲತೆ ಮತ್ತೆ ನಮ್ಮ ಸಂಬಂಧದ ಅಂತರಂಗವನ್ನು ಗಾಢಗೊಳಿಸಿತು. ಕತ್ತಲಿನ ನಡುವೆ ಬೆಳಕು ಹಚ್ಚಿದಂತೆ ಪ್ರೀತಿ ಮತ್ತು ನಂಬಿಕೆಯ ನವ ಜ್ವಾಲೆಗಳು ಉರಿಯಲಾರಂಭಿಸಿದವು. ಆದರೆ ಈ ಕತೆ ನೇರವಾಗಿ ಕೊನೆಗೊಳ್ಳದೆ ನಮ್ಮಿಬ್ಬರ ಬದುಕಿನಲ್ಲಿ ನಂಬಿಕೆ ಮತ್ತು ಪ್ರೀತಿಯ ಹೊಸ ಅಧ್ಯಾಯ ಆರಂಭವಾಯಿತು. ಮನೆಯ ಒತ್ತಡಗಳು, ಬಾಹ್ಯ ಪ್ರೇರಣೆಗಳು ಇದ್ದರೂ ನಮ್ಮ ಹೃದಯಗಳ ನಡುವೆ ಏಕರೂಪತೆಯ ದೀಪ ಹೀಗೆಯೇ ಬೆಳಗುತ್ತಿದ್ದಿತು. ಅಂದಿನಿಂದ ನನ್ನ ಮತ್ತು ಸುಗಂಧಾದ ನಡುವೆ ನಡೆದ ಅವಾಂತರಗಳು, ಸಂಕಟಗಳು, ಹೃದಯದ ಹೋರಾಟಗಳು ಎಲ್ಲವೂ ಒಂದು ಹೊಸ ಪಾಠವಾಗಿದ್ದವು.
ನಾವು ಎದುರಿಸಿದ ಕಷ್ಟಗಳು ನಮ್ಮ ಪ್ರೀತಿಯನ್ನು ಪರೀಕ್ಷಿಸಿ ಗಾಢಗೊಳಿಸಿದವು. ಮನೆಯಲ್ಲಿ ಬರುವ ಒತ್ತಡಗಳ ಮಧ್ಯೆ ನಾವು ಪರಸ್ಪರ ಬೆಂಬಲವಾಗಿ ನಂಬಿಕೆಯೊಂದಿಗೆ ನಿಂತೆವು. ಪ್ರತಿದಿನವೂ ಪ್ರೀತಿಯ ಹೊಸ ಅರ್ಥಗಳನ್ನು ಅರಿತುಕೊಂಡು ನಾವು ನಮ್ಮ ಸಂಬಂಧದ ಬೆಳವಣಿಗೆಯನ್ನು ಹದಗೆತ್ತಿದ್ದೆವು. ಸುಗಂಧ ನನ್ನ ಜೀವನದ ಬೆಳಕು, ನನ್ನ ಹೃದಯದ ಆಳದ ಆಕರ್ಷಣೆಯಾಗಿದ್ದಾಳೆ. ಅವಳ ನಗು, ಸ್ಪರ್ಶ, ಮಾತುಗಳು ನನ್ನ ಜೀವನಕ್ಕೆ ಹೊಸ ಉತ್ಸಾಹ ತಂದುಕೊಟ್ಟವು. ನಮ್ಮಿಬ್ಬರ ಸಂವಾದಗಳು, ಅರ್ಥಪೂರ್ಣ ನೋಟಗಳು, ಸಾಂದರ್ಭಿಕ ಪ್ರೀತಿ ಗಾಢವಾಗಿ ಬೆಳೆದವು. ಪ್ರತಿ ಸಡಗರದ ಕ್ಷಣವೂ ನಮ್ಮ ಸಂಬಂಧಕ್ಕೆ ಹೊಸ ಬಣ್ಣಗಳನ್ನು ತುಂಬಿತು. ಈಗ ನಮ್ಮ ಹೃದಯಗಳು ಒಂದಾಗಿ ಬಂದು ನಮ್ಮ ಪ್ರೀತಿ ಬದುಕಿನ ಸವಾಲುಗಳನ್ನು ಜಯಿಸುವ ಶಕ್ತಿಯಾಗಿ ಹೋಗಿತ್ತು. ಮನೆಯ ಸೌಂದರ್ಯ, ಮಳೆಯ ಸಡಗರ ಮತ್ತು ನಮ್ಮ ನಡುವೆ ಹರಿದ ಪ್ರೀತಿ, ಈ ಎಲ್ಲವೂ ಸೇರಿ ಜೀವನದ ಹೊಸ ಅಧ್ಯಾಯವನ್ನು ಶುರುಮಾಡಿದವು.